ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ನಿನ್ನೆಯ ಪಾಠದಲ್ಲಿ ನಾವು ಕೇಳಿದಂತೆ ಕಲವು ಪಾಪಂ ಕಿಯನ್ ಮಾತ್ರ ಹಸ್ತ್ಯಾಸ್ತೇಯಾದಿ ಸಂಭವಂ ಅಂತ ಕಲಿಯುಗದಲ್ಲಿ ನಾವು ಮಾಡಿದಂತಹ ಎಲ್ಲ ಪಾಪಗಳು ಕೂಡ ಹೇಗೆ ದೊಡ್ಡ ಹತ್ತಿಯ ಒಂದು ಗಂಟಿಗೆ, ಆ ಹತ್ತಿಯ ರಾಶಿಗೆ ಸ್ವಲ್ಪ ಒಂದು ಬೆಂಕಿ ಕಿಡಿ ಸಾಕಿದ್ರೆ ಸಾಕು, ಅದು ಭಸ್ಮವಾಗಿ ಹೋಗಿಬಿಡುತ್ತೆ. ಆ ರೀತಿಯಾಗಿ ನಾವು ಮಾಡಿದಂತಹ ಪಾಪಗಳು ಆ ಪರಮಾತ್ಮನ ನಾಮಸ್ಮರಣೆಯಿಂದಾಗಿ ನಾಶ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಅವಶ್ಯವಾಗಿ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಬೇಕು ಎಂಬುದಾಗಿ ತಿಳಿಸಿದರು. ಮುಂದಿನ ಶ್ಲೋಕ. ಕಲೌ ಕೇಶವ ಭಕ್ತಾನಾಂ ನ ಭಯಂ ವಿದ್ಯತೆ ಕ್ವಚಿತ್ ಸ್ಮೃತೆ ಸಂಕೀರ್ತಿತೆ ಧ್ಯಾತೆ ಸಂಕ್ಷಯಂ ಯಾತಿ ಪಾತಕಂ. ಇಲ್ಲಿ ಹೇಳ್ತಾ ಇದ್ದಾರೆ ಕಲವು ಕೇಶವ ಭಕ್ತಾನಾಂ ಅಂತ. ಇದು ವಿಶೇಷವಾಗಿ ಕಲಿಯುಗ. ಕಲಿಯುಗ ಅಂತ ಹೇಳಿದ್ರೆ ಪಾಪಗಳನ್ನು ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಮಾಡುವಂತಹ ಯುಗ. ಇಂತಹ ಕಲಿಯುಗದಲ್ಲಿ ಪ್ರತಿಯೊಬ್ಬರಿಗೂ ಕಲಿಯ ಭಯ ಅನ್ನೋದು ಇರುತ್ತೆ. ಅನೇಕ ರೀತಿಯ ತಪ್ಪುಗಳನ್ನು ಮಾಡ್ತಾ ಇರ್ತೇವೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅನೇಕ ರೀತಿಯಂತಹ ದೋಷಗಳನ್ನು ಮಾಡ್ತಾ ಇರ್ತೇವೆ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ ಕಲವು ಕೇಶವ ಭಕ್ತಾನಾಂ ನಭಯಂ ಕ್ವಚಿದ್ ವಿದ್ಯತೆ ಅಂತ. ಕಲಿಯುಗದಲ್ಲಿ ಅನೇಕ ಜನರಿಗೆ ಭಯ ಇರಬಹುದು, ಆದರೆ ಪರಮಾತ್ಮನಿಗೆ ಭಕ್ತರಿಗೆ ಕಲಿಯುಗದಲ್ಲಿ ಯಾವತ್ತೂ ಕೂಡ ಭಯ ಇಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ ಸ್ಮೃತೇ ಸಂಕೀರ್ತಿತೆ ಧ್ಯಾತೆ ಸಂಶಯಂ ಯಾತಿ ಪಾತಕಂ ಅಂತ. ಇಂತಹ ಕಲಿಯುಗದಲ್ಲಿ ಪರಮಾತ್ಮನ ಭಕ್ತರಾದಂಥವರು ಆ ಪರಮಾತ್ಮನನ್ನು ಸ್ಮರಣೆ ಮಾಡಿದರೆ, ಕೀರ್ತನೆ ಮಾಡಿದರೆ, ಧ್ಯಾನ ಮಾಡಿದರೆ ಅವರ ಎಲ್ಲ ವಿಧವಾದಂತಹ ಪಾಪಗಳು ಕೂಡ ನಾಶ ಆಗುತ್ತೆ. ಹಾಗಾಗಿ ಏನಿಲ್ಲ, ಅವರಿಗೆ ಕಲಿಯ ಭಯ ಇಲ್ಲ ಅಂತ. ಇಲ್ಲಿ ಮೂರನ್ನ ಹೇಳಿದ್ದಾರೆ. ಒಂದು ಸ್ಮರಣೆ, ಇನ್ನೊಂದು ಕೀರ್ತನೆ, ಇನ್ನೊಂದು ಧ್ಯಾನ ಅಂತ.
ಏನು ಸ್ಮರಣೆ ಅಂತ ಹೇಳಿದ್ರೆ, ನಾವು ತಿಳಿದಂತಹ ವಿಚಾರಗಳನ್ನ, ಪರಮಾತ್ಮನ ನಾಮಗಳನ್ನ ಮನಸ್ಸಿನಲ್ಲಿ ವಿಶೇಷವಾಗಿ ಸ್ಮರಣೆ ಮಾಡುವುದು, ಅದು ಸ್ಮರಣೆ ಅಂತ. ಅದನ್ನೇ ಜೋರಾಗಿ ಹೇಳೋದಕ್ಕೆ ಸಂಕೀರ್ತನೆ, ಕೀರ್ತನೆ ಎಂಬುದಾಗಿ ಹೇಳ್ತಾರೆ. ಇನ್ನು ಮುಂದುವರಿದಂತಹ ಭಾಗ ಅಂತ ಹೇಳಿದ್ರೆ ಧ್ಯಾನ ಅಂತ. ಧ್ಯಾನ ಇವೆರಡನ್ನೂ ಮೀರಿ ನಾವು ಇಲ್ಲಿಯ ತನಕ ಏನನ್ನು ತಿಳಿದುಕೊಂಡಿದ್ದೇವೋ ಅದರ ಮೂಲಕ ಪರಮಾತ್ಮನ ವಿಶೇಷವಾದಂತಹ ಒಂದು ಸ್ವರೂಪವನ್ನ ನಮ್ಮ ಹೃದಯ ಕಮಲದಲ್ಲಿ ಧ್ಯಾನ ಮಾಡುವುದು, ಚಿಂತನೆ ಮಾಡೋದಕ್ಕೆ ಧ್ಯಾನ ಎಂಬುದಾಗಿ ಹೇಳ್ತಾರೆ. ಹೀಗೆ ಸ್ಮರಣೆ, ಅದು ಕೀರ್ತನೆ ಮತ್ತು ಧ್ಯಾನ ಇವೆಲ್ಲವೂ ಕೂಡ ನಮ್ಮ ಪಾಪಗಳನ್ನು ಪರಿಹಾರ ಮಾಡುವುದು ಅಂತ. ಹಾಗಾಗಿ ಕಲಿಯುಗದಲ್ಲಿ ಇದ್ದೇವೆ ಅಂತ ಹೆದರುವ ಅವಶ್ಯಕತೆನೇ ಇಲ್ಲ. ಆ ಪರಮಾತ್ಮನ ದಿವ್ಯವಾದಂತಹ ಸ್ಮರಣೆ, ಕೀರ್ತನೆ, ಧ್ಯಾನ ಇವೆಲ್ಲವನ್ನು ಮಾಡೋದರ ಮೂಲಕ ನಮ್ಮ ಪಾಪ ಎಂಬುದು ನಾಶ ಆಗುತ್ತೆ. ಹಾಗಾಗಿ ಆ ಕಲಿಗೆ ನಾವು ಹೆದರುವಂತಹ ಅವಶ್ಯಕತೆ ಇಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಕಲಿಯುಗದಲ್ಲಿ ಬೇರೆ ತಪಸ್ಸು, ದೊಡ್ಡ ದೊಡ್ಡ ಅಶ್ವಮೇಧ, ರಾಜಸೂಯ ಇತ್ಯಾದಿ ಯಾಗಗಳನ್ನು ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಕಲಿಯುಗದಲ್ಲಿ ಪರಮಾತ್ಮ ಒಲಿಬೇಕು ಅಂತ ಹೇಳಿದ್ರೆ ಕೃತಯುಗದಲ್ಲಿ ಪರಮಾತ್ಮ ಒಲಿಬೇಕು ಅಂತಾಗಿದ್ರೆ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ಬೇಕಿತ್ತು. ಅದೇ ಮುಂದೆ ತ್ರೇತಾಯುಗದಲ್ಲಿ ಆಗ್ಬೇಕಾದ್ರೆ ಆ ಪರಮಾತ್ಮ ನಮಗೆ ಅನುಗ್ರಹ ಮಾಡಬೇಕು ಅಂತಾಗಿದ್ರೆ ದೊಡ್ಡ ದೊಡ್ಡ ಯಾಗಾದಿಗಳನ್ನು ಮಾಡ್ಬೇಕಾಗಿತ್ತು. ಮುಂದೆ ದ್ವಾಪರಯುಗದಲ್ಲಿ ಪರಮಾತ್ಮ ಅನುಗ್ರಹ ಮಾಡಬೇಕು ಅಂತಾಗಿದ್ದರೆ ಹಿರಿಯರ ಜ್ಞಾನಿಗಳ ವಿಶೇಷವಾದಂತಹ ಸೇವೆಯನ್ನು ಮಾಡಬೇಕಾಗಿತ್ತು. ಆದರೆ ಕಲಿಯುಗದಲ್ಲಿ ಅಷ್ಟೆಲ್ಲ ಮಾಡಲಿಕ್ಕೆ ಸಮಯ ಇರೋದಿಲ್ಲ, ಅಷ್ಟು ಜ್ಞಾನ, ಏಕಾಗ್ರತೆ ಯಾವುದೂ ಇರೋದಿಲ್ಲ. ಹಾಗಾಗಿ ಕಲಿಯುಗದಲ್ಲಿ ಪರಮಾತ್ಮ ನಮಗೆ ಯಾವ ರೀತಿಯಾಗಿ ಅನುಗ್ರಹ ಮಾಡ್ತಾನೆ ಅಂತ ಹೇಳಿದ್ರೆ, ಕಲೌ ತದ್ ಹರಿಕೀರ್ತನಾಥ್ ಅಂತ ಭಾಗವತದಲ್ಲಿ ಬರುವಂತೆ, ಕೃತೇ ಯದ್ಧ್ಯಾಯತೋ ಪುಂಭಿಹಿ ತ್ರೇತಾಯಾಮ್ ಯಜತೋ ಮಖೈಹಿ ದ್ವಾಪರೇ ಪರಿಚರ್ಯಾಯಾಮ್ ಕಲೌ ತದ್ ಹರಿಕೀರ್ತನಾಥ್ ಎಂಬುದಾಗಿ ಪರಮಾತ್ಮನ ನಾಮಸ್ಮರಣೆಯಿಂದಾಗಿ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳು ಕೂಡ ನಾಶ ಆಗುತ್ತೆ ಎಂಬುದಾಗಿ ತಿಳಿಸಿದ್ದಾರೆ. ಆ ರೀತಿಯಾಗಿ ಅಂತಹ ಪರಮಾತ್ಮನ ಭಕ್ತರಿಗೆ ಯಾವುದೇ ರೀತಿಯಾದಂತಹ ಭಯ ಎಂಬುದು ಇಲ್ಲ. ಕಲಿಯುಗ ಆಗಿದ್ದರೂ ಕೂಡ ಆ ಪರಮಾತ್ಮನ ನಾಮಸ್ಮರಣೆ ಇತ್ಯಾದಿಗಳನ್ನು ಮಾಡುವ ಮೂಲಕ ತಮ್ಮ ಪಾಪಗಳನ್ನು ಪರಿಹಾರ ಮಾಡಿಕೊಂಡು ವಿಶೇಷವಾದಂತಹ ಪುಣ್ಯವನ್ನ ಸಂಪಾದನೆ ಮಾಡಿಕೊಳ್ಳಲಿಕ್ಕೆ ದೊಡ್ಡ ಅವಕಾಶ ಇದೆ ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಅಧ್ಯೇತವ್ಯಂ ಇದಂ ಶಾಸ್ತ್ರಂ ಶ್ರೋತವ್ಯಂ ಚ ಪ್ರಯತ್ನತಃ ಭಕ್ತೇಭ್ಯಶ್ಚ ಪ್ರದಾತವ್ಯಂ ಧಾರ್ಮಿಕೇಭ್ಯ ಪುನಃ ಪುನಃ. ಈ ಶ್ಲೋಕದಲ್ಲಿ ಈ ಪರಮಾತ್ಮನ ತತ್ವದ ಮಹತ್ವ ಮತ್ತು ಈ ಶ್ರೀಕೃಷ್ಣಾಮೃತ ಮಹಾರ್ಣವ ಎನ್ನುವಂತ ಗ್ರಂಥದ ಮಹತ್ವವನ್ನು ಆಚಾರ್ಯ ತಿಳಿಸ್ತಾ ಇದ್ದಾರೆ. ಈ ಗ್ರಂಥವನ್ನ, ಈ ಶಾಸ್ತ್ರಗಳನ್ನ, ಪರಮಾತ್ಮನ ಮಹತ್ವವನ್ನ ವಿಶೇಷವಾಗಿ ಅಧ್ಯಯನ ಮಾಡಲೇಬೇಕು ಅಂತ. ಅಧ್ಯೇತವ್ಯಂ, ಅಧ್ಯೇತವ್ಯ, ಆ ವ್ಯ ಅಂತ ಬಂದ್ರೆ ಸಂಸ್ಕೃತದಲ್ಲಿ ಮಾಡ್ಲೇಬೇಕು ಅಂತ ಅರ್ಥ, ಕರ್ತವ್ಯ ಅಂತ ಹೇಳ್ತೀವಲ್ಲ ನಾವು, ಆ ರೀತಿಯಾಗಿ ಜ್ಞಾನಿಗಳು ಇದನ್ನು ಅಧ್ಯಯನ ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಶ್ರೋತವ್ಯಂಚ ಪ್ರಯತ್ನತಃ ಅಂತ ಅಧ್ಯಯನ ಮಾಡಬೇಕು, ಮತ್ತೆ ಹೇಳುವಂತಹ ವ್ಯಕ್ತಿಗಳು ಸಿಕ್ಕಾಗ ಮತ್ತೆ ಮತ್ತೆ ಇದನ್ನೇನ್ ಮಾಡಬೇಕು, ಕೇಳಲೇಬೇಕು ಅಂತ ಪ್ರಯತ್ನ. ಶ್ರೋತವ್ಯಂಚ ಪ್ರಯತ್ನತಃ, ಪ್ರಯತ್ನ ಪೂರ್ವಕವಾಗಿ ಕಷ್ಟಪಟ್ಟು ಪ್ರಯತ್ನ ಪಟ್ಟು ನಾವೇನ್ ಮಾಡ್ಬೇಕು, ಈ ಗ್ರಂಥಗಳನ್ನ ಶಾಸ್ತ್ರಗಳನ್ನ ಮತ್ತೆ ಮತ್ತೆ ಅಧ್ಯಯನ ಮಾಡಬೇಕು, ಮತ್ತೆ ಮತ್ತೆ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಒಂದು ಪಾಠಾಂತರ ಇದೆ. ಶ್ರೋತವ್ಯಂಚ ಪ್ರಯತ್ನತಃ ಅನ್ನೋದರಲ್ಲಿ ಶ್ರೋತವ್ಯಂ ಅನಸೂಯೆಯ ಅಂತ ಒಂದು ಪಾಠಾಂತರ ಇದೆ. ಅನಸೂಯೆಯ ಅಂತ ಹೇಳಿದ್ರೆ ಯಾರ ಮೇಲೂ ನಾವು ಅಸೂಯೆಯನ್ನು ಪಟ್ಕೊಳ್ಬಾರ್ದು ಅಂತೆ. ಹೇಳುವಂತಹ ವ್ಯಕ್ತಿಗಾಗಲಿ ಅಥವಾ ಕೇಳುವಂತಹ ವ್ಯಕ್ತಿಯಾಗಲಿ, ಆ ಹೇಳುವಂತಹ ವ್ಯಕ್ತಿಗೆ ಒಂದು ವೇಳೆ ಕೇಳುವಂತಹ ವ್ಯಕ್ತಿಯ ಮೇಲೆ ಅಸೂಯೆ ಇದ್ದರೆ, ಅಥವಾ ಯಾರು ಕೇಳ್ತಾ ಇದ್ದಾನೋ ಅವನಿಗೆ ತನ್ನ ಗುರುವಿನ ಮೇಲೆ, ಪಾಠವನ್ನು ಹೇಳುವಂತಹ ವ್ಯಕ್ತಿಯ ಮೇಲೆ ಅಸೂಯೆ ಅನ್ನೋದಿದ್ದರೆ ಹೇಳಿಕೊಟ್ಟಂತಹ ವಿದ್ಯೆ ಅರ್ಥ ಆಗುತ್ತೆ, ಆದ್ರೆ ಫಲವನ್ನು ಕೊಡೋದಿಲ್ಲ. ಆ ರೀತಿಯಾಗಿ ನಾವು ಅಧ್ಯಯನ ಮಾಡಿದಂತಹ ವಿದ್ಯೆ, ಶಾಸ್ತ್ರ ಎಲ್ಲವೂ ಕೂಡ ನಮಗೆ ಫಲವನ್ನು ಕೊಡಬೇಕು ಅಂತ ಹೇಳಿದ್ರೆ ಹೇಳುವಂತಹ ವ್ಯಕ್ತಿಗೂ ಕೂಡ ಯಾರಿಗೆ ಹೇಳ್ತಾ ಇದ್ದಾನೋ ಅವನ ಮೇಲೆ ಪ್ರೀತಿ ಇರಬೇಕು, ಕೇಳುವಂತ ವ್ಯಕ್ತಿಗೂ ಕೂಡ ಹೇಳುವಂತ ವ್ಯಕ್ತಿ ಮೇಲೆ ಭಕ್ತಿ ಇತ್ಯಾದಿಗಳು ಇರಬೇಕು. ಹಾಗಾಗಿ ಶ್ರೋತವ್ಯಂ ಅನಸೂಯೆಯ, ಅಸೂಯೆ ಎಂಬುದು ಇರಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಆ ರೀತಿಯಾಗಿ ಪರಸ್ಪರವಾಗಿ ಪ್ರೀತಿಯಿಂದ ಕೇಳಬೇಕು. ಅಷ್ಟು ಮಾತ್ರ ಅಲ್ಲ, ಕೇಳಿದ ಮೇಲೆ ಅಲ್ಲಿಗೆ ಮುಗೀತು ಅಂತ ಅರ್ಥ ಅಲ್ಲ. ಅದನ್ನೇನ್ ಮಾಡ್ಬೇಕು, ಪುನಃ ಪುನಃ ಪ್ರದಾತವ್ಯ, ಮತ್ತೆ ಮತ್ತೆ ಕೇಳುವಂತಹ ವ್ಯಕ್ತಿಗಳು ಸಿಕ್ಕಾಗ ಅವರಿಗೆ ಇದನ್ನು ಹೇಳಬೇಕು ಅಂತೆ. ನಮಗೆ ಎಷ್ಟು ಗೊತ್ತಿದ್ರೋ ಅಷ್ಟನ್ನು ಪ್ರಾಮಾಣಿಕವಾಗಿ ಇನ್ನೊಬ್ಬರಿಗೆ ಉಪದೇಶ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಬ್ರಾಹ್ಮಣನಾದಂತಹ ವ್ಯಕ್ತಿಗೆ 6 ಕರ್ಮಗಳನ್ನು ಹೇಳಿದ್ದಾರೆ. ಅಧ್ಯಯನ, ಅಧ್ಯಾಪನ, ಯಜನ, ಯಾಜನ, ದಾನ, ಪ್ರತಿಗ್ರಹ ಅಂತ ಒಟ್ಟು 6. ಒಂದು, ದಾನವನ್ನ ಕೊಡಬೇಕು, ದಾನವನ್ನು ತಾನು ಸ್ವೀಕಾರ ಕೂಡ ಮಾಡಬೇಕು ಅಂತೆ. ಅದಕ್ಕೆ ಕೆಲವರು ಇರ್ತಾರೆ, ಜೀವನ ಪೂರ್ತಿ ದಾನವನ್ನು ಕೊಡ್ತಾನೆ ಹೋಗ್ತಾರೆ, ಆದ್ರೆ ದಾನವನ್ನು ಯಾವತ್ತೂ ಕೂಡ ತಾವು ಇನ್ನೊಬ್ಬರ ಕೈಯಿಂದ ಸ್ವೀಕಾರ ಮಾಡೋದೇ ಇಲ್ಲ. ಸ್ವೀಕಾರ ಮಾಡಿದ್ರೆ ಪಾಪ ಬರುತ್ತೇನೋ ಅಂತ ಹೆದರಿಕೆ. ಇನ್ನು ಕೆಲವರು ಇರ್ತಾರೆ, ದಾನವನ್ನು ಸ್ವೀಕಾರ ಮಾಡ್ತಾನೆ ಹೋಗ್ತಾರೆ, ಒಂದು ದಿವಸವೂ ಕೂಡ ಇನ್ನೊಬ್ಬರಿಗೆ ಕೈ ಎತ್ತಿ ದಾನವನ್ನು ಕೊಡೋದಿಲ್ಲ. ಆದರೆ ಆ ರೀತಿ ಮಾಡಬಾರದು. ದಾನವನ್ನು ಅವಶ್ಯವಾಗಿ ಕೊಡಲೂಬೇಕು, ತಾನು ಇನ್ನೊಬ್ಬರಿಂದ ಸ್ವೀಕಾರ ಮಾಡಲೂಬೇಕು ಅಂತ. ಅದೇ ರೀತಿಯಾಗಿ ಯಜನ ಯಾಜನ, ತಾನು ಸ್ವಯಂ ಯಜ್ಞವನ್ನು ಮಾಡಬೇಕು, ಇನ್ನೊಬ್ಬರ ಕೈಯಿಂದ ಮಾಡಿಸಬೇಕು ಅಂತ.
ಹಾಗೆ ಅಧ್ಯಯನ ಅಧ್ಯಾಪನ, ತಾನು ಅಧ್ಯಯನ ಮಾಡಿ ಜ್ಞಾನವನ್ನು ಪಡೆದುಕೊಳ್ಳಬೇಕು, ಆ ಪಡೆದುಕೊಂಡಂತಹ ಜ್ಞಾನವನ್ನು ಇನ್ನೊಬ್ಬರಿಗೆ ಉಪದೇಶವನ್ನು ಕೂಡ ಮಾಡಬೇಕು ಅಂತ. ಆ ರೀತಿಯಾಗಿ ಇದನ್ನು ಪುನಃ ಪುನಃ ಮತ್ತೆ ಮತ್ತೆ ಇದನ್ನು ಹೇಳಬೇಕು ಅಂತ. ಯಾರಿಗೆ ಹೇಳಬೇಕು? ಸುಮ್ಮನೆ ಸುಮ್ಮನೆ ಕಣ್ಣ ಕಣ್ಣಂತವರಿಗೆ ಕರೆದು ಹೇಳ್ತೀನಿ ಬಾ ಅಂತ ಹೇಳೋದಲ್ಲ ಅಂತೆ. ಭಕ್ತೇಭ್ಯ ಧಾರ್ಮಿಕೇಭ್ಯ ಅಂತ ಭಕ್ತರಿಗೆ ಹೇಳಬೇಕು ಅಂತೆ. ಯಾಕೆ ಅಂತ ಹೇಳಿದ್ರೆ ನಾ ಭಕ್ತೇಭ್ಯ ಪ್ರದಾತವ್ಯಂ ಅಂತ ಯಾರು ಪರಮಾತ್ಮನ ಭಕ್ತರಲ್ಲವೋ ಅವರಿಗೆ ಜ್ಞಾನವನ್ನು ಉಪದೇಶ ಮಾಡಬಾರದು ಅಂತ ನಿಯಮ ಇದೆ. ಹಾಗಾಗಿ ಭಕ್ತೇಭ್ಯಶ್ಚ ಪ್ರದಾತವ್ಯಂ, ಪರಮಾತ್ಮನ ಭಕ್ತರಿಗೆ ನಮಗೆ ಎಷ್ಟು ಗೊತ್ತಿದೆನೋ ಅಷ್ಟು ವಿಷಯವನ್ನ ಪ್ರಾಮಾಣಿಕವಾಗಿ ಇನ್ನೊಬ್ಬರಿಗೆ ಉಪದೇಶ ಮಾಡಬೇಕು. ಇನ್ನೊಂದು ಹೇಳ್ತಾ ಇದ್ದಾರೆ, ಧಾರ್ಮಿಕೇಭ್ಯಶ್ಚ ಪುನಃ ಪುನಃ ಅಂತ. ಅವನು ಭಕ್ತನಾದ್ರೆ ಮಾತ್ರ ಸಾಕಾಗೋದಿಲ್ಲ, ಹೊರತು ಧರ್ಮಾಚರಣೆಯನ್ನು ಸರಿಯಾಗಿ ಮಾಡ್ತಾ ಇರಬೇಕು ಅಂತೆ. ಭಕ್ತನಾಗಿರ್ಬೇಕು, ಒಳ್ಳೆಯ ಧಾರ್ಮಿಕ ವ್ಯಕ್ತಿಯಾಗಿರ್ಬೇಕು. ಅಂತಹ ವ್ಯಕ್ತಿಗಳಿಗೆ ಮತ್ತೆ ಮತ್ತೆ ನಾವು ತಿಳಿದುಕೊಂಡಂತಹ ಪರಮಾತ್ಮನ ತತ್ವಗಳನ್ನ, ಗ್ರಂಥಗಳನ್ನ ಉಪದೇಶ ಮಾಡಿಕೊಂಡು ಆ ನಾವು ಕಲಿತಂತಹ ವಿದ್ಯೆಯನ್ನು ಸಾರ್ಥಕ ಮಾಡಿಕೊಳ್ಬೇಕು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇನ್ನೊಂದು ಗಮನಿಸಬೇಕಾದಂತಹ ಅಂಶ, ಒಂದು ಮಾತಿದೆ, ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯ ಸ್ವಮೇಧಯ ಪಾದಂ ಸ ಬ್ರಹ್ಮಚಾರಿಭ್ಯ ಪಾದಂ ಕಾಲಕ್ರಮೇಣ ಚ ಅಂತ. ಯಾವುದೇ ಒಂದು ವಿಚಾರ ಒಬ್ಬ ವ್ಯಕ್ತಿ ಹತ್ತಿರ ಪಾಠ ಕೇಳಿದ ತಕ್ಷಣ 100ಕ್ಕೆ 100 ಅರ್ಥ ಆಗೋದಿಲ್ಲ. ಪಾಠ ಕೇಳಿದಾಗ ಅರ್ಥ ಆಗೋದು 25 ಭಾಗ ಮಾತ್ರ ಅಂತೆ. ಆಚಾರ್ಯ ಪಾದ ಮಾದತ್ತಿ, ಒಂದು ಪಾದ ಮಾತ್ರ 25% ಮಾತ್ರ ಅರ್ಥ ಆಗೋದು ಅಂತೆ. ಇನ್ನು 25 ಭಾಗ ಪಾದಂ ಶಿಷ್ಯ ಸ್ವಮೇಧಯ, ಪರಮಾತ್ಮ ಪ್ರತಿಯೊಬ್ಬರಿಗೂ ಒಂದು ಮೇಧಾಶಕ್ತಿ ಬುದ್ಧಿಶಕ್ತಿ ಅಂತ ಕೊಟ್ಟಿರ್ತಾನೆ. ಅದರ ಮೂಲಕ ವಿಚಾರ ಮಾಡಿದಾಗ ಇನ್ನು 25 ಭಾಗ ಅರ್ಥ ಆಗತ್ತೆ. ಇನ್ನು ಪಾದಂ ಸಬ್ರಹ್ಮಚಾರಿಭ್ಯ ಅಂತ ಇನ್ನು 25 ಭಾಗವನ್ನ ತಾನು ನಿರಂತರವಾಗಿ ಮನನ ಮಾಡ್ತಾ ಇರೋದು, ತನ್ನ ಜೊತೆಗಿರುವಂತಹ ಸಹಪಾಠಿಗಳೊಟ್ಟಿಗೆ ಮನನ ಮಾಡ್ತಾ ಇದ್ದಾಗ ಅದರಿಂದ ಅರ್ಥ ಆಗುತ್ತೆ ಅಂತೆ. ಇನ್ನು 25 ಭಾಗ ಪಾದಂ ಕಾಲಕ್ರಮೇಣ, ಹಾಗೆ ಹೋಗ್ತಾ ಹೋಗ್ತಾ ಇನ್ನೊಬ್ಬರಿಗೆ ಹೇಳೋದು, ಇನ್ನೊಬ್ಬರ ಕಿವಿಯಿಂದ ತಾನು ಕೇಳೋದು, ಹೀಗೆ ಮಾಡ್ತಾ ಹೋಗ್ತಾ ಕಾಲಕ್ರಮೇಣ ಅವನಿಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ವಿಚಾರ ಅದು ನಮಗೆ ಗಟ್ಟಿಯಾಗಬೇಕು ಅಂತ ಹೇಳಿದ್ರೆ ನಾವು ಇನ್ನೊಬ್ಬರಿಂದ ಕೇಳಬೇಕು, ಕೇಳಿದ್ದನ್ನ ಮತ್ತೆ ಮತ್ತೆ ಮನನ ಮಾಡಬೇಕು. ಮತ್ತೆ ಯಾರಾದ್ರೂ ಹೇಳುವಂತಹ ವ್ಯಕ್ತಿಗಳು ಸಿಕ್ಕರೆ ಅವರಿಂದಲೂ ಕೇಳಬೇಕು. ಭಾಗವತಲ್ಲಿ ಹೇಳುವಂತೆ ಬಾಲಾದಪಿ ಶುಕಾದಪಿ ಅಂತ ಒಬ್ಬ ಚಿಕ್ಕ ಹುಡುಗ ಒಂದು ಹೊಸ ವಿಚಾರವನ್ನು ಹೇಳ್ತಾ ಇದ್ದಾನೆ, ಅವನು ಇನ್ನು ಬಾಲಕ ಅಂತ ಹೇಳಿದ್ರು ಕೂಡ ಹೊಸ ವಿಚಾರವನ್ನು, ಶ್ರೇಷ್ಠ ವಿಚಾರವನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಂದಲೂ ಕೂಡ ಅವಶ್ಯವಾಗಿ ಕೇಳಲೇಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಕೇಳಬೇಕು, ಕೇಳುವಂತ ವ್ಯಕ್ತಿಗಳಿದ್ದಾಗ ನಾವು ಹೇಳಬೇಕು.
ಅದು ಹೇಗೆ? ಒಂದು ಸಲ ಮಾತ್ರ ಅಲ್ಲ, ಪುನಃ ಪುನಃ ಮತ್ತೆ ಮತ್ತೆ ಸಾರಿ ಸಾರಿ ಕೇಳಬೇಕು, ಕೇಳಿದ್ದನ್ನು ಹೇಳಬೇಕು. ಆ ರೀತಿಯಾಗಿ ಮಾಡಿದಾಗ ಮಾತ್ರ ನಾವು ಅಧ್ಯಯನ ಮಾಡಿದಂತಹ ವಿಚಾರ ಏನಾಗುತ್ತೆ, ಅದು ನಮ್ಮ ಒಳಗಡೆ ಗಟ್ಟಿಯಾಗಿ ಇಳಿಯುತ್ತೆ. ಗಟ್ಟಿಯಾಗಿ ಇಳಿದು ನಂತರ ಅದು ನಮಗೆ ವಿಶೇಷವಾದಂತಹ ಆನಂದವನ್ನು ಕೊಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಗ್ರಂಥಗಳ ಅಧ್ಯಯನ ಮತ್ತು ಅಧ್ಯಾಪನ ಅತ್ಯಂತ ಪ್ರಧಾನವಾದದ್ದು ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಅಧೀಯಾನಾಹ ಇದಂ ನಿತ್ಯಂ ಅಥವಾ ಅಧೀಯಾನ ಇದಂ ಸತ್ಯಂ ವಿಷ್ಣೋಃ ಮಾಹಾತ್ಮ್ಯಮುತ್ತಮಂ ಸರ್ವ ಪಾಪ ವಿನಿರ್ಮುಕ್ತಾಃ ಪ್ರಾಪ್ನುವಂತಿ ಪರಂ ಪದಂ. ಹಾಗಾಗಿ ಇಂತಹ ಗ್ರಂಥಗಳ ಶಾಸ್ತ್ರಗಳ ಅಧ್ಯಯನದಿಂದ ಏನು ಫಲ ಬರುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಧೀಯಾನಾಹ ಇದಂ ನಿತ್ಯಂ ಅಥವಾ ಸತ್ಯಂ, ಇಂತಹ ನಿತ್ಯವಾದ ಈ ಗ್ರಂಥಗಳನ್ನ ನಿತ್ಯವೂ ಯಾರು ಅಧ್ಯಯನ ಮಾಡ್ತಾರೋ, ಯಾಕೆ ಅಂತ ಹೇಳಿದ್ರೆ ಶ್ರವಣಾದಿ ವಿನಾನೇವ ಕ್ಷಣಂ ತಿಷ್ಠೇದಪಿ ಕ್ವಚಿತ್ ಅಂತ ಶಾಸ್ತ್ರ ಗ್ರಂಥಗಳ ಅಧ್ಯಯನ ನಿರಂತರವಾಗಿ ಮಾಡ್ತಾ ಇರಬೇಕು ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಯಾರು ಇಂತಹ ವಿಷ್ಣೋಹ ಮಹಾತ್ಮ್ಯ ಮುತ್ತಮ ಪರಮಾತ್ಮನ ಮಹತ್ವವನ್ನು ತಿಳಿಸುವಂತಹ ಗ್ರಂಥಗಳನ್ನ ನಿರಂತರವಾಗಿ ಅಧ್ಯಯನ ಮಾಡ್ತಾ ಇರ್ತಾರೋ ಅಂತಹ ವ್ಯಕ್ತಿಗಳು ಸರ್ವ ಪಾಪ ವಿನಿರ್ಮುಕ್ತ ಅಂತ ಆ ಅಧ್ಯಯನದ ಫಲವಾಗಿ ಅವರ ಪಾಪಗಳೆಂಬುದು ಪರಿಹಾರ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಪ್ರಾಪ್ನುವಂತಿ ಪರಂಪದಂ ಅಂತ ಆ ಪರಮಾತ್ಮನ ಸ್ಥಾನವಾದಂತಹ ಮೋಕ್ಷವನ್ನು ಆ ವ್ಯಕ್ತಿಗಳು ಪಡೀತಾರೆ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ನಾವು ನಿನ್ನೆ ನೋಡಿದಂತೆ ಮೋಕ್ಷ ಅಂತ ಹೇಳಿದ್ರೆ ಅದು ನಮ್ಮ ಸ್ವರೂಪ ಸುಖ, ನಮ್ಮ ಒಳಗಡೆನೇ ಇರುವಂತಹ ಆನಂದ. ಆ ಆನಂದವನ್ನು ಅನುಭವಿಸಲಿಕ್ಕೆ ನಮಗೇನಾಗಿದೆ, ನಮಗಿರುವಂತಹ ಅಜ್ಞಾನ, ದೋಷ ಇವೆಲ್ಲವೂ ಕೂಡ ಅಡ್ಡಿಯಾಗಿ ನಿಂತಿದೆ. ಹಾಗಾಗಿ ಅದೆಲ್ಲವೂ ಪರಿಹಾರ ಆದಾಗ ಸಹಜವಾಗಿ ನಮ್ಮ ಸ್ವರೂಪ ಜ್ಞಾನ ನಮಗೆ ಗೊತ್ತಾಗುತ್ತೆ. ಅದರ ಮೂಲಕ ಪರಮಾತ್ಮನ ಅನುಗ್ರಹ, ಅದರಿಂದ ಮೋಕ್ಷ ಎಂಬುದು ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಇದೆಲ್ಲವೂ ಕೂಡ ಸಿಗಬೇಕು ಅಂತ ಹೇಳಿದ್ರೆ ಪರಮಾತ್ಮನ ಮಹತ್ವವನ್ನ, ಆ ಶಾಸ್ತ್ರ ಗ್ರಂಥಗಳನ್ನ ವಿಶೇಷವಾಗಿ ನಿರಂತರವಾಗಿ ಅದನ್ನು ಅಧ್ಯಯನ ಮಾಡ್ತಾ ಇರಬೇಕು. ಅದರಿಂದ ವಿಶೇಷವಂತಹ ಪಾಪಗಳೆಲ್ಲವೂ ಕೂಡ ಪರಿಹಾರ ಆಗಿ ಮೋಕ್ಷವನ್ನು ಪರಮಾತ್ಮ ಕರುಣಿಸ್ತಾನೆ ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಶ್ರುತ್ವಾ ಧರ್ಮಂ ವಿಜಾನಾತಿ ಶ್ರುತ್ವಾ ತ್ಯಜತಿ ದುರ್ಮತಿಂ ಶ್ರುತ್ವಾ ಜ್ಞಾನಮವಾಪ್ನೋತಿ ಶ್ರುತ್ವಾ ಮೋಕ್ಷಂಚ ವಿಂದತಿ. ಹಾಗಾಗಿ ಈ ಒಂದು ಗ್ರಂಥವನ್ನು ಅಧ್ಯಯನ ಮಾಡೋದರಿಂದಾಗಿ, ಕೃಷ್ಣಾಮೃತ ಮಹಾರ್ಣವ ಗ್ರಂಥದ ಅಧ್ಯಯನ ಆಗಲಿ ಅಥವಾ ಇನ್ನಿತರೆ ಶಾಸ್ತ್ರ ಗ್ರಂಥಗಳ ಅಧ್ಯಯನ ಆಗಲಿ, ಅದರಿಂದ ಯಾವ ರೀತಿಯಾದ ಫಲ ಎಂಬುದು ಸಿಗುತ್ತೆ ಅಂತ ಹೇಳಿದ್ರೆ, ಶ್ರುತ್ವಾ ಧರ್ಮಂ ವಿಜಾನಾತಿ ಅಂತ. ಇಂತಹ ಗ್ರಂಥಗಳನ್ನು ಅಧ್ಯಯನ ಮಾಡಿದರಿಂದಾಗಿ ನಮ್ಮ ಧರ್ಮ ಏನು ಅನ್ನೋದು ಗೊತ್ತಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಕೇವಲ ಪರಮಾತ್ಮನ ಬಗ್ಗೆ ಮಾತ್ರ ತಿಳಿಸ್ತಾ ಇಲ್ಲ. ಪರಮಾತ್ಮನನ್ನು ತಿಳಿಯಬೇಕು ಅಂತ ಹೇಳಿದ್ರೆ ನಾವು ಯಾವ ರೀತಿಯಂತಹ ಧರ್ಮದ ಆಚರಣೆಗಳನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಿಂದೆ ಹೇಳಿದಂತೆ ಏಕಾದಶಿ ವ್ರತ ಆಗಿರ್ಬೋದು, ಅದೇ ರೀತಿಯಾಗಿ ದ್ವಾದಶಿ, ದಶಮಿ, ಇನ್ನಿತರೆ ಅನೇಕ ವಿಚಾರಗಳನ್ನು ತಿಳಿಸ್ತಾರೆ. ಪರಮಾತ್ಮನ ಬಗ್ಗೆ ಶ್ರವಣ, ಕೀರ್ತನೆ, ಧ್ಯಾನ ಇದರ ಬಗ್ಗೆ ಅನೇಕ ವಿಚಾರಗಳನ್ನು ತಿಳಿಸಿದ್ದಾರೆ. ಹಾಗಾಗಿ ಇಂತಹ ಗ್ರಂಥಗಳನ್ನ ನಾವು ಶ್ರವಣ ಮಾಡೋದ್ರಿಂದಾಗಿ, ಅಧ್ಯಯನ ಮಾಡೋದ್ರಿಂದಾಗಿ ಏನಾಗುತ್ತೆ, ಶ್ರುತ್ವ ಧರ್ಮಂ ವಿಜಾನಾತಿ, ಯಾವುದು ನಿಜವಾದಂತಹ ಧರ್ಮ ಎಂಬುದಾಗಿ ಗೊತ್ತಾಗುತ್ತೆ ಅಂತ. ಯಾಕೆಂತ ಹೇಳಿದ್ರೆ ಆ ಧರ್ಮದ ಆಚರಣೆ ಮಾಡೋದ್ರಿಂದಾಗಿ ಪರಮಾತ್ಮ ನಮಗೆ ಇನ್ನಷ್ಟು ಹತ್ರ ಆಗ್ತಾನೆ. ಯಾಕೆ ಹತ್ರ ಆಗ್ತಾನೆ ಅಂತ ಹೇಳಿದ್ರೆ ಧರ್ಮಾಚರಣೆಯಿಂದಾಗಿ ನಾವು ಪರಿಶುದ್ಧರಾಗ್ತಾ ಬರ್ತೇವೆ. ಆ ಏಕಾದಶಿ ವ್ರತ, ಕೃಷ್ಣಾಷ್ಟಮಿ ವ್ರತ, ಇನ್ನಿತರೆ ವ್ರತ, ಉಪವಾಸ, ಸಂಧ್ಯಾ ವಂದನೆ, ಶಾಲಗ್ರಾಮದ ತೀರ್ಥದ ಪ್ರಾಶನೆ, ಪರಮಾತ್ಮನ ನೈವೇದ್ಯದ ಭಕ್ಷಣ, ಇದೆಲ್ಲವೂ ಕೂಡ ಧರ್ಮ. ಇದೆಲ್ಲವನ್ನು ಮಾಡೋದ್ರಿಂದಾಗಿ ನಮ್ಮ ದೇಹ ಪರಿಶುದ್ಧ ಆಗ್ತಾ ಬರುತ್ತೆ. ಆ ಮೂಲಕ ವಿಶೇಷವಾದ ಪುಣ್ಯ ಸಂಪಾದನೆ ಆಗುತ್ತೆ. ಅದರಿಂದ ಪರಮಾತ್ಮ ನಮ್ಗೆ ಇನ್ನಷ್ಟು ಹತ್ರ ಆಗ್ತಾ ಬರ್ತಾನೆ. ಹಾಗಾಗಿ ಶ್ರುತ್ವ ಧರ್ಮಂ ವಿಜಾನಾತಿ, ಇದನ್ನು ಕೇಳಿ ಧರ್ಮದ ಜ್ಞಾನ ಎಂಬುದು ಬರುತ್ತೆ ಅಂತ. ಅಷ್ಟು ಮಾತ್ರ ಅಲ್ಲ, ಶ್ರುತ್ವ ತ್ಯಜತಿ ದುರ್ಮತಿಂ ಅಂತ. ದುರ್ಮತಿ ಅಂತ ಹೇಳಿದ್ರೆ ಕೆಟ್ಟ ಜ್ಞಾನ, ಅಜ್ಞಾನ ಅಂತ. ಅನೇಕ ರೀತಿಯಾದ ಅಜ್ಞಾನ ಇರುತ್ತೆ, ಅದು ಯಾವುದೇ ವಿಚಾರದಲ್ಲಾಗಲಿ, ಅಥವಾ ಇಲ್ಲಿ ಹೇಳುವಂತೆ ಅನ್ಯ ದೇವಸ್ಥ ನೈವೇದ್ಯ ಭುಕ್ತ್ವಾ ಚಾಂದ್ರಾಯಣಂ ಚರೇತ್ ಅಂತ ಪರಮಾತ್ಮ ಮತ್ತು ವಾಯುದೇವರನ್ನು ಬಿಟ್ಟು ಬೇರೆ ದೇವತೆಗಳ ನೈವೇದ್ಯವನ್ನು ತಿನ್ನಬಾರದು ಅಂತ ಹೇಳಿದ್ದಾರೆ. ಅದಕ್ಕಿಂತ ಮುಂಚೆ ಯಾರಾದ್ರೂ ತಿಂತಾ ಇದ್ರೆ ಇದನ್ನು ಕೇಳಿ ಬಿಡುತ್ತಾರೆ. ಅದೇ ರೀತಿಯಾಗಿ ಏಕಾದಶಿಯ ಬಗ್ಗೆ ಸ್ಪಷ್ಟವಾದಂತಹ ನಿರ್ಣಯವನ್ನು ಕೊಟ್ಟಿದ್ದಾರೆ. ಹೀಗೆ ಅನೇಕ ರೀತಿಯಾದಂತಹ ವಿಚಾರಗಳನ್ನು ತಿಳಿಸಿದ್ದಾರೆ. ಅದರಿಂದ ಏನಾಗುತ್ತೆ, ನಮ್ಮ ದುರ್ಮತಿಂ ತ್ಯಜತಿ, ನಮ್ಮ ದುರ್ಬುದ್ಧಿ, ಅಜ್ಞಾನ ಎಂಬುದು ನಾಶ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಕೆಲವೊಂದ್ಸಲ ಅಜ್ಞಾನ ಇರುತ್ತೆ, ಕೆಲವೊಂದ್ಸಲ ವಿಪರೀತ ಜ್ಞಾನ ಇರುತ್ತೆ.
ಹಾಗಾಗಿ ಅದೆಲ್ಲವೂ ಕೂಡ ನಾಶ ಆಗುತ್ತೆ. ಇನ್ನು ಶ್ರುತ್ವ ಜ್ಞಾನಮವಾಪ್ನೋತಿ ಅಂತ ಪ್ರಧಾನವಾದದ್ದು ಆ ಪರಮಾತ್ಮನ ಪರಿಶುದ್ಧವಾದಂತಹ ಜ್ಞಾನ ಎಂಬುದು ನಮ್ಮಲ್ಲಿ ನೆಲೆಯಾಗಿ ನಿಂತ್ಕೊಳ್ಳುತ್ತೆ. ಯಾವಾಗ ಜ್ಞಾನ ಎಂಬುದು ಬರುತ್ತೋ ಆವಾಗ ಏನಾಗುತ್ತೆ, ಶ್ರುತ್ವ ಮೋಕ್ಷಂಚ ವಿಂದತಿ ಅಂತ ಆ ಜ್ಞಾನದ ಮೂಲಕ ಪರಮಾತ್ಮನ ವಿಶೇಷವಾದ ಉಪಾಸನೆ, ಅದರಿಂದ ಇನ್ನಷ್ಟು ವಿಶೇಷವಾದಂತಹ ಭಕ್ತಿ, ಅದರಿಂದ ಮತ್ತೆ ಪರಮಾತ್ಮನ ಜ್ಞಾನ, ಅದರಿಂದ ಪರಮಾತ್ಮನ ಸಾಕ್ಷಾತ್ಕಾರ, ಅನುಗ್ರಹ, ಪ್ರಸಾದ ಎಂಬುದು ಆಗುತ್ತೆ. ಅದರಿಂದಾಗಿ ಮೋಕ್ಷ ಎಂಬುದು ಸಿಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಈ ಪರಮಾತ್ಮನ ಕುರಿತಾದಂತಹ ಗ್ರಂಥಗಳ ಶ್ರವಣ ಎಂಬುದು ಏನಾಗುತ್ತೆ, ನಾಲ್ಕು ವಿಧವಾದಂತಹ ಪುರುಷಾರ್ಥಗಳನ್ನು ಕೂಡ ನಮಗೆ ತಂದುಕೊಡುತ್ತೆ. ಹಾಗಾಗಿ ಅವಶ್ಯವಾಗಿ ಗ್ರಂಥಗಳ ಅಧ್ಯಯನ ಎಂಬುದು ಪ್ರತಿಯೊಬ್ಬರು ಕೂಡ ಮಾಡಲೇಬೇಕಾದಂತಹ ಕರ್ತವ್ಯ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತಸ್ಮಾದಿದಂ ಸದಾ ಶ್ರಾವ್ಯಂ ಶ್ರೋತವ್ಯಂ ಚ ಸದೈವ ಹಿ ಕುತರ್ಕದಾವದಗ್ಧೇಭ್ಯಃ ದಾತವ್ಯಂ ನ ಕದಾಚನ. ಅದಕ್ಕೆ ಹೇಳ್ತಾ ಇದ್ದಾರೆ, ಇಂತಹ ಗ್ರಂಥಗಳನ್ನ ಅವಶ್ಯವಾಗಿ ತಾನು ಶ್ರವಣ ಮಾಡಲೇಬೇಕು ಅಂತ. ತಸ್ಮಾದಿದಂ ತದಾ ಸದಾ ಶ್ರಾವ್ಯಂ, ನಾವು ಹಿಂದಿನ ಶ್ಲೋಕದಲ್ಲಿ ಮುಂದೆ ನೋಡಿದ್ವಿ, ಅಧ್ಯೇತವ್ಯಂ ವ್ಯ ಅಂದ್ರೆ ಮಾಡ್ಲೇಬೇಕು ಅಂತ. ಹಾಗೆ ಇದು ಸದಾ ಶ್ರಾವ್ಯಂ ಅಂದ್ರೆ ಮಾಡಲೇಬೇಕು, ಕೇಳಲೇಬೇಕು. ಶ್ರೋತವ್ಯಂ ಅಂದ್ರೆ ಇನ್ನೊಬ್ಬರಿಗೆ ಕೇಳಿಸಬೇಕು ಅಂತ, ಅಂದ್ರೆ ಇನ್ನೊಬ್ಬರಿಗೆ ಹೇಳಬೇಕು. ಹೀಗೆ ಇಂತಹ ಪರಮಾತ್ಮನ ಮಹತ್ವವನ್ನ ತಾನು ಅವಶ್ಯವಾಗಿ ನಿರಂತರವಾಗಿ ಹೇಳುವಂತಹ ವ್ಯಕ್ತಿಗಳು ಸಿಕ್ಕಾಗ ಶ್ರಾವ್ಯಂ, ಶ್ರವಣ ಮಾಡಬೇಕು. ಆ ಶ್ರವಣ ಮಾಡಿದ್ದನ್ನು ತನಗೆ ತಿಳಿದಂತಹ ವಿಚಾರಗಳನ್ನು ಶ್ರೋತವ್ಯಂ, ಇನ್ನೊಬ್ಬರಿಗೆ ಕೇಳಿಸಬೇಕು, ಅರ್ಥಾತ್ ಇನ್ನೊಬ್ಬರಿಗೆ ಹೇಳಬೇಕು ಅಂತ. ಹೀಗೆ ತಾನು ಕೇಳಬೇಕು, ಇನ್ನೊಬ್ಬರಿಗೆ ಕೇಳಿಸಬೇಕು. ಇದು ಯಾವಾಗ? ಸದೈವ ಹಿ, ನಿರಂತರವಾಗಿ ಈ ರೀತಿಯಾದಂತಹ ಶ್ರವಣ, ಇನ್ನೊಂದು ಶ್ರಾವಣ, ಇನ್ನೊಬ್ಬರಿಗೆ ಕೇಳಿಸುವಂತೆ ನಿರಂತರವಾಗಿ ಮಾಡ್ತಾ ಇರಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಯಾರಿಗೆ ಹೇಳಬಾರ್ದು? ಹಿಂದೆ ಕೇಳಿದಂತೆ ಭಕ್ತೇಭ್ಯಶ್ಚ ಪ್ರದಾತವ್ಯಂ ಧಾರ್ಮಿಕೇಭ್ಯ ಪುನಃ ಪುನಃ ಅಂತ ಭಕ್ತರಿಗೆ ಧಾರ್ಮಿಕರಿಗೆ ಇದನ್ನು ಉಪದೇಶ ಮಾಡಬೇಕು ಅಂತ ಹೇಳಿದರು. ಯಾರಿಗೆ ಹೇಳಬಾರದು ಅಂತ ಹೇಳಿದ್ರೆ ಕುತರ್ಕದಾವದಗ್ಧೇಭ್ಯ ದಾತವ್ಯಂ ನ ಕದಾಚನ ಅಂತ. ಕುತರ್ಕ ಅಂತ, ತರ್ಕ ಅಂತ ಹೇಳಿದ್ರೆ ಲಾಜಿಕ್, ಕುತರ್ಕ ಅಂತ ಹೇಳಿದ್ರೆ ಕೆಟ್ಟ ತರ್ಕ. ಈ ವಿಚಾರಗಳು ಪ್ರತಿಯೊಂದರ ಬಗ್ಗೆನೂ ಕೂಡ ಏನೋ ಒಂದು ಕುಯುಕ್ತಿಯಿಂದ ಪ್ರಶ್ನೆ ಮಾಡೋದು, ಅದೇ ಯಾಕೆ, ಇದೇ ಯಾಕೆ, ಅದೇ ಯಾಕೆ, ಇದೇ ಹೇಗೆ ಅಂತ ನಿಜವಾಗಿಯೂ ತಿಳಿಯಬೇಕು ಅನ್ನುವಂಥ ಉದ್ದೇಶದಿಂದ ಪ್ರಶ್ನೆ ಮಾಡಿದರೆ ಅವಶ್ಯವಾಗಿ ಪ್ರತಿಯೊಬ್ಬರು ಕೂಡ ಹೇಳ್ತಾರೆ. ಆದರೆ ಕುತರ್ಕದಾವದಗ್ಧೇಭ್ಯ, ಅದರ ಮೇಲೆ ಯಾವುದೇ ರೀತಿಯಾದ ಶ್ರದ್ಧೆ ಇಲ್ಲದೇನೆ ಅದನ್ನು ಕೆಡಿಸಬೇಕು ಅಂತನೇನೆ ಯಾರು ಕುಯುಕ್ತಿಯಿಂದಾಗಿ ಅದರ ಮೇಲೆ ಸಂದೇಹವನ್ನು ಪಡ್ತಾ ಇರ್ತಾರೋ ಅವರಿಗೆ ಕುತರ್ಕ ದಾವದಗ್ಧೇಭ್ಯ ಅಂತ. ಕುತರ್ಕ ಎನ್ನುವುದು ಆ ಕೆಟ್ಟ ತರ್ಕ ಅದೇನಿದೆ ಒಂದು ರೀತಿ ಕಾಡ್ಗಿಚ್ಚಿನಂತೆ ಇದೆ ಅಂತೆ. ಆ ಕುತರ್ಕ ಎಂಬುದು ಯಾರಲ್ಲಿ ಪ್ರವೇಶ ಮಾಡಿರುತ್ತೋ ಅವರಿಗೆ ದಾವದಗ್ಧೇಭ್ಯ, ಕಾಡ್ಗಿಚ್ಚಿನಿಂದಾಗಿ ಅವರು ಸುಟ್ಟು ಹೋಗಿಬಿಟ್ಟಿದ್ದಾರೆ. ಅಂದ್ರೆ ಅವರಿಗೆ ಜ್ಞಾನವನ್ನು ಪಡೆಯಲಿಕ್ಕೆ ಅರ್ಹತೆನೇ ಇಲ್ಲ. ಸುಮ್ಮನೆ ಏನೋ ಒಂದು ತಮಾಷೆಯನ್ನು ನೋಡಲಿಕ್ಕೆ ಅಥವಾ ಅದನ್ನು ಕೆಡಿಸಲಿಕ್ಕೆ ಪ್ರಶ್ನೆ ಮಾಡ್ತಾ ಇರ್ತಾರೆ ಅಂತೆ. ಹಾಗಾಗಿ ಅಂತಹ ಕುತರ್ಕದಿಂದ ಕೇಳುವಂತಹ ವ್ಯಕ್ತಿಗಳಿಗೆ ಇದನ್ನೇನ್ ಮಾಡಬಾರದು, ನದಾತವ್ಯಂ ಕದಾಚನ ಅಂತ. ಯಾರು ಪರಮಾತ್ಮನನ್ನು ಸರ್ವೋತ್ತಮ ಎಂಬುದಾಗಿ ತಿಳಿದಿರ್ತಾರೋ, ಪರಮಾತ್ಮನ ಭಕ್ತಿನ ಇಟ್ಟಿರ್ತಾರೋ ಅಂತಹ ವ್ಯಕ್ತಿಗಳಿಗೆ ಮಾತ್ರ ಶಾಸ್ತ್ರಗ್ರಂಥಗಳನ್ನು ಉಪದೇಶ ಮಾಡಬೇಕು. ಕುತರ್ಕದಿಂದ ಕೇಳುವಂತಹ ವ್ಯಕ್ತಿಗಳಿಗೆ ಯಾವತ್ತೂ ಕೂಡ ಇಂತಹ ಗ್ರಂಥಗಳನ್ನ ಉಪದೇಶ ಮಾಡಬಾರದು. ಭಗವಂತನ ಭಕ್ತರಿಗೆ ಮಾತ್ರ ಉಪದೇಶ ಮಾಡಿ, ಭಗವಂತನ ಭಕ್ತ ಅಲ್ಲದೇ ಇರುವಂತಹ ವ್ಯಕ್ತಿಗಳಿಗೆ ಇಂತಹ ಗ್ರಂಥಗಳನ್ನ, ಪರಮಾತ್ಮನ ಮಹಿಮೆಯನ್ನ ಸರ್ವಥಾ ಉಪದೇಶ ಮಾಡಬಾರದು ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.